ಹಾವೇರಿಯಲ್ಲಿ ಮಹಿಳೆಯರು ಮಾಂಗಲ್ಯವನ್ನ ಗೃಹ ಮಂತ್ರಿಗಳಿಗೆ, ಸೊ ಮುಖ್ಯಮಂತ್ರಿಗಳಿಗೆ ರವಾನೆ ಮಾಡ್ತಾ ಇದ್ದಾರೆ. ಇಂಥ ಪರಿಸ್ಥಿತಿಯಲ್ಲಿ ಇವತ್ತು ಕೋಲಾರ ಚಿಕ್ಕಬಳ್ಳಾಪುರ ಡಿ ಸಿ ಸಿ ಬ್ಯಾಂಕ್ ಏನಿದೆ, ಇವತ್ತು ಆ, ಬೆಳಗ್ಗೆ ಆರು ಗಂಟೆ ಸಮಯಕ್ಕೆಲ್ಲನೂ ಇವತ್ತು ಮ- ಹೆಣ್ಮಕ್ಳ ಮ- ಮನೆ ಬಾಗಿಲುಗಳನ್ನ ತಟ್ಟುವಂತ ನೋಟಿಸ್ ಎತ್ಕೊಂಡು ತ- ಮನೆ ಬಾಗಿಲನ್ನ ತಟ್ತಾ ಇದ್ದಾರೆ. ಈ ಪರಿಸ್ಥಿತಿ, ಈ ನೋಟಿಸ್ಗಳನ್ನು ನಿಲ್ಲಿಸಬೇಕು ಅಂತ ಹೇಳ್ಬಿಟ್ಟು ಇವತ್ತು ನಾವು ಹೋರಾಟವನ್ನ ಮಾಡ್ತಾ ಇದ್ದೀವಿ. ಇವತ್ತೇನು ಖಾಸಗಿ ಫೈನಾನ್ಸ್ಗಳು ಹಾವಳಿಯಿಂದ ತತ್ತರಿಸಿರುವಂತ ಮಹಿಳೆಯರಿಗೆ ಇವತ್ತು ಡಿ ಸಿ ಸಿ ಬ್ಯಾಂಕ್ ಇಂದ ಮತ್ತೊಂದು ಹೊಡೆತವನ್ನ ಕೊಡೋದಕ್ಕೆ ಇವತ್ತು ಹೋಗ್ತಾ ಇದ್ದೀವಿ. ಇವತ್ತು ಆತ್ಮಹತ್ಯೆ ಮಾಡ್ಕೊಂಡ್ರೆ ಯಾರು ಹೊಣೆ? ಇವತ್ತು ಬ್ಯಾಂಕ್ ಅವ್ರು ಹೊಣೆ ಆಗ್ತಾರ, ಸರ್ಕಾರ ಹೊಣೆ ಆಗ್ತಾರ? ಇವರು ಕಾಲಾವಕಾಶ ಕೊಟ್ರೆ ಇವತ್ತು ನಾವು ಮ- ಸಾಲವನ್ನ ಮರುಪಾವತಿ ಮಾಡೇ ಮಾಡ್ತೀವಿ. ಇವತ್ತು ಸಾಲ ಸಂಘಗಳು ಸುಸ್ತಿ ಆಗಿರೋದಕ್ಕೆ ಕಾರಣ ಇವತ್ತು ನೇರವಾಗಿ ಡಿ ಸಿ ಸಿ ಬ್ಯಾಂಕ್ ಅಂತ ಹೇಳ್ತಾ ಇದೀವಿ. ಇವತ್ತೇನು ಒಂದರಿಂದ ಒಂದೂವರೆ ವರ್ಷಗಳ ಇಂದ ಇವತ್ತೇನು ಸಾಲಗಳನ್ನ ಮರುಪಾವತಿ, ಸಂಘಗಳಿಂದ ಸಾಲ ವಸೂ- ಮರುಪಾವತಿ ಮಾಡಿದ್ದಾರೆ. ಆ ಸಾಲವನ್ನ ಮರು ವಿತರಣೆ ಮಾಡಕ್ ಹೋಗ್ತಾ ಇಲ್ಲ. ಬರೀ ಸಾಲವನ್ನ ವ- ವಸೂಲಾತಿ ಮಾಡ್ತಾ ಇದ್ದಾರೆ ಮತ್ತು ವಿನಃ ಸಾಲವನ್ನ ವಿತರಣೆ ಮಾಡ್ತಾ ಇಲ್ಲ. ಇವತ್ತೇನು ರೈತರಿಂದ, ಸಂಘಗಳಿಂದ ಇವತ್ತು ಉದಾಹರಣೆಗೆ ಹತ್ತು ಸಂಘಗಳಿಂದ ಇವತ್ತು ಸಾಲವನ್ನು ವಸೂಲಾತಿ ಮಾಡಿದ್ರೆ, ಕನಿಷ್ಠ ಐದು ಸಂಘಗಳಿಗೆ ಸಾಲವನ್ನು ವಿತರಣೆ ಮಾಡಿದ್ರೆ ಇನ್ನು ಉಳಿದಂತ ಸಂಘಗಳು.